ಏ ಬಾಡ್ಯಾನ್ಕೆ, ನೀ ಎಲ್ಲಿದಿ? ಛತ್ರಿ ಎಲ್ಲಿದ್? ನಾ ಎಲ್ಲದೇನೆ ಗೊತ್ತಾಗುಲ್ಲ. ಛತ್ರಿ ಕೊಡಿಲೆ.
ಹ್ಮ್ ಹಿಡ್ಕೋರಿ.
ನೀನ ಮಾಲಕ್ ಆಗ್ಬಿಟ್, ನಾ ಲೇಬರ್ ಆಗ್ಬಿಡ್ತೀನಿ.
ಆಗ್ಬಿಡ್ರಿ, ನಿಮ್ಗಾಡ್ ಬೇಡ ಆತ.
ಆಗ್ಬಿಡ್ರಿ.
ಹ್ಮ್ ಬರ್ರಿ.
ಅವ್ ನಿಮ್ಮಪ್ಪ ಅಪ್ಪ ಹತ್ತು ಸಾವಿರ ರೂಪಾಯಿ ಗೊತ್ತಿಟ್ಟ ನಾನು ಸುಮ್ಮದೇನಿ, ಇಲ್ಲಾಂದ್ರ ನಿಂಗ್ ಹೊರಗ ಹಾಕ್ತಿದ್ಯಾನ. ಅದೆಲ್ಲ ಕೆಲ್ಸ ನೋಡ ಹೆಂಗ್ ಬಾಕಿ ಐತಿ.
ನಾನ್ ಮಾಡಿರಿ
ನಾ ಏನ್ ಮಾಡ್ಲಿ? ಪಿ ಅದಿಲ್ಲ ಏನಂದ್ ನೀ
ಅವ್ರಿಗೆ ಹೇಳ್ಬೇಕು ನೀವು.
ಹೇಳ್ಬೇಕ. ಬಾ ಹೇಳು ಬಾ ಈಗ ಅವ್ರು.
ಹ್ಮ್ ಮತ್ತೆ
ಇವತ್ತೆಟ್ ಗಾಡಿ ಲೋಡ್ ಮಾಡಿದ್ರಲೇ
ಐದು ಗಾಡಿ ಹೇರಿ ಸೌಕರ್ಯ ಇವತ್ತು.
ನೋಡ, ಐದ ಗಾಡಿ ಹೇರ್ಯಾರ ಅವ್ರ.
ನಾನ್ ಮಾಡಿ ಅದಕ್ಕ
ನಾ ಏನ್ ಮಾಡ್ಲಿ? ಆಯ್ತು, ನಾಳೆಂತ ಹತ್ತು ಗಾಡಿ ಹೇರಿ.
ನಾಳೆ ಹತ್ತು ಗಾಡಿ ಹೇರ್ತೀರಿ ನಾಳೆಯಿಂದ.
ಹಾ ಹಾ
ಏನಲ್ಲಿ ಹತ್ತು ಗಾಡಿ ಹೇಳಿಲ್ಲ ಅವ್ರಿಗೆ? ಹಾ,
ಏ ರಾತ್ರಿ ಐದು ಐವತ್ತು ಇಟ್ಟಂಗಿ ಪಾರ್ಸಲ್ ಮಾಡತ್ತಾನ ಬಿಡ್ಲಿ.
ಏನ್ ದಿನ ಅವಕ್ಕೆ ಹೆಚ್ಚಿ ಹಂಗ ಹೆಂಗ್ ಮಾಡ್ತಾ ಹೇರ ಹತ್ತಿ ಹೇಳ್ತಿಲ್ಲ. ಐದು ಗಾಡಿ ಹೇರದ ಮುಕ್ಕಳು ಹೇರದ ಹೋಗತ್ತೆ.
ನಿಲ್ಲ ನಿಲ್ಲ, ಹಿಡ್ಕೊ ಇಲ್ಲಿ, ಹಿಡ್ಕೊ ಇಲ್ಲಿ.
ಮತ್ ಗಿಡ್ಡ ಯಾಕಂತೀರಿ ನೀವು?
ಏನ್ ಗಿಡ್ಡಿ ಹಾಕಂತೀರಿ? ಇಟ್ಟದಿ ಎಟ್ ಮಾತಾಡ್ತಿಲಿ ಚಿಟ್ಟಮೆ?
ಹಾ ನಾ ಮಾತಾಡೋದ್ ಮಾಡ್ತೀನಿ
ಎಲ್ಲಿ ಹೋಗಿದ್ರಿ? ಸೀದಾ ಮ್ಯಾಲ ಹಿಡಿಲಿ, ಅಲ್ಲಿ ಕಾಣುವಲ್ತ ಮಾರಿ.
ತಗೋರಿ ಸಾಕೇನ?
ಹಾ ಹೇಳ.
ಎದಕ್ ಹೋಗೈತಿ?
ಏ ಮ್ಯಾಲ ಹಿಡಿಲಿ. ಹಿಂಗಂದ್ರ ಏನ್ಲಿ?
ಏ ಸೌಕಾರ, ಹಿಂಗಂದ್ರ ದೋ ನಂಬರ್ ರೀ.
ದೋ ನಂಬರ್ ದಂಧೆ ಮಾಡತ್ತೀರಿ, ರಾತ್ರಿ ಇಟ್ಟಂಗಿ ಕಟ್ಟಾತಿರನೆ? ಅದಕ್ಕಂತೆ ನಾವು ನಾವು ನಾಡ ತಿಂಗಳ ಲಾಸ್ ಆಗತೈತಿ ನಂಗೆ ಒಂದ್ ಲಕ್ಷ ರೂಪಾಯಿ.
ದೋ ನಂಬರ್ ಅಂದ್ರ ದೋ ನಂಬರ್ ದಂಧೆ ಅಲ್ರಿ. ಯಾಡಕ್ ಹೋಗಿರಿ ಸೌಕಾರ ನಾವ?
ಏ ಏನಂತ ತಿಳ್ಕೊತಾನಲೇಪ್ಪ ಇವ?
ಏನ್ ತಪ್ಪು ತಿಳ್ಕೊಂತೀರಿ ನೀವ?
ಕುಂದ್ರಲಿ, ಸಂಜೆಕ್ ರೊಕ್ಕ ನೋಡ ಮತ್ತೆ ಸಂಜೆಕ.
ಹೌದಲ್ಲ? ಹಾ ಸಾವ್ಕಾರ ನಮಸ್ಕಾರ.
ಸರ್ ನಮಸ್ಕಾರ.
ಏ ಸಣ್ಣ ಸಾವ್ಕಾರ ನಮಸ್ಕಾರ.
ಅಯ್ಯೋ ಬಾಡ್ಯ ಮಕ್ಕಳ, ನಂಗೂ ಮರ್ಯಾದೆ ಕೊಡಾಕತ್ತ. ನಮಸ್ತೆ
ನಮಸ್ಕಾರ ನಮಸ್ಕಾರ.
ಏನ್ ಎರಡಕ್ಕೆ ಇಬ್ರಿಗೂ ಒಮ್ಮೆಗ್ಲೆ ಬರ್ತೈತೇನೆ?
ಮಲಕ್ರ, ಏನ ಮಾಡಕ್ತಾರ್ರಿ ಇವ್ರು?
ಅದ ನಾನು ಹೇಳತ್ತೇನೆ ಈಗ ಅವಂಗ.
ನೀವು ಜೋರ್ ಬಾಯ್ ಮಾಡಿ ಹೇಳ್ರಿ.
ಏ ಕರೆ ಹೇಳ್ರಲ್ಲ, ಏನ್ ಮಾಡತ್ತೀರಿ?
ಅಲ್ರಿ, ಅನ್ನ ತಿನ್ನು ಬಾಯಲ್ಲಿ ಹೆಂಗ್ ಮಾತಾಡ್ತೀರಿ? ಏನ್ ಪೈಖಾನೆ ಕಟ್ಟಿಸ್ಕೊಟ್ರಿ ನಮಗ? ಹಾ,
ಸಗ
ಎರಡ್ ಕಿಲೋಮೀಟರ್ ಒಳಗ್ ಹೋಗ್ಬೇಕಲ್ಲೇ.
ಸಗಾರ್ ಇಲ್ಲಿ.
ಎರಡ್ ಕಿಲೋಮೀಟರ್ ಒಳಗ್ ಹೋಗ್ಬೇಕು, ಎರಡ್ ಕಿಲೋಮೀಟರ್ ಒಳಗ್ ಹೋಗ್ಬೇಕ್ರಿ ಸಾವ್ಕಾರ.
ಏ ಸಗಾರ್, ನಂಗೆ ಬಿಸಿಲು
ಎರಡ್ ಕಿಲೋಮೀಟರ್ ದೂರ ಹೋಗ್ಬೇಕು.
ನಿನ್ನ ಅವನ್ ಮಾಲಕ
ಏ
ಸಗಾರ್ ಹೇಳ್ರಿ ಬಾಯ್
ಮರ್ಯಾದಿನ ಇಲ್ಲಿ ನಿಮ್ಗೆ.
ಏನ್ರಿ ಅಂತ ಸಣ್ಣ ಹುಡುಗನ ಒದ್ದಿತ್ತಲ್ರಿ, ಮಾನವತೆ ಬೆಲೆ ಇಲ್ಲ ಬಿಡ್ರಿ.
ನಿಮ್ಮ ವಯಸ್ಸೇನ್ ಅವಂದ್ ವಯಸ್ಸೇನ್ರಿ?
ಹಾ
ಏ ನಿನ್ ಕೆಲ್ಸ ಮಾಡ್ರಲೇ.
ಹಂಗಂದ್ರಿ ಬ್ಯಾಡ ಬಿಡ್ರಿ.
ಹ್ಮ್ ಏ ಛತ್ರಿ ಹಿಡ್ಕೊಲಿ, ಬಿಸಿಲು ಬಾಳ ಬರತೈತಿ.
ಈಗ ಮನುಷ್ಯ ತಿಳಿಯಕಿಲ್ರಿ.
ನಡೀರಿ, ನನ್ ಕೆಲಸ ನೋಡ್ಕೊಂಡ್ರಿ ನಾವ.
ಕೈ ಬಿಡ ಕೈ ಬಿಡ, ಬಿಸಿಲಾಗ ಸಾಯಿನಿ ಬಾಡ ಅನ್ಕೆ.
ತಗೋರಿ.
ಹಾ ಬಾಲೇ ಮುಂದೆ ಬಡ ಬಡ.
ಮಾಲಕರ ಹೆಂಗ್ ಹೊಂದ್ರಿ ಇಟ್ಟಂಗಿ?
ನಾ ನೋಡ್ರಿ.
ಇಟ್ಟಂಗಿ ಐದ್ ರೂಪಾಯಿ ಐವತ್ ಪೈಸಾ ಕೊಟ್ಟೆ ನೋಡೆ.
ಐದ್ ರೂಪಾಯಿ ಮಾಡ್ರಿ ಮಾಲಕರ.
ಐದ್ ರೂಪಾಯಿ ಎಟ್ ಬೇಕಾಗಿತ್ತೆ?
ಏನಿಲ್ರಿ, ಹತ್ತು ಸಾವಿರ.
ಹತ್ತು ಸಾವಿರ ಆಯ್ತು, ಐದ್ ರೂಪಾಯಿ ಮಾಡ್ಕೊಡ್ತೀನಿ. ಎಲ್ಲಿ ಕಳಿಸ್ಬೇಕು ಇಟ್ಟಂಗಿ?
ಕರಿ ಭಾಷೆ ಮನಿಗ.
ಕರಿ ಬಸ್
ಮಲಕರ್ ಬರ್ರಿ.
ಏನಾತ?
ಕರಿ ವರ್ಷ ರೀ, ಮೊದ್ಲಿನೂ ರೀ ಹತ್ತು ಸಾವಿರ ರಿಟರ್ನ್ ಏನ್ ರೊಕ್ಕ ಕೊಟ್ಟಿಲ್ರಿ ಇನ್ನು ಮಟ ರೀ.
ಅವ ಏನವ?
ಮತ್ತ ಅವ ರೀ.
ಏ ಅವನ್ ಕಡೆ ಅಂತ ಬಂದೀನಿ.
ಹೌದೌದ್ರಿ, ಕರಿ ವರ್ಷ ಈ ಸಲ ರೊಕ್ಕ ಕೊಟ್ಟು ಕಳ್ಸಾರ್ರಿ.
ಹೋದ್ ಸಲ ಹತ್ತು ಸಾವಿರ ಇಟ್ಟಂಗಿ ಒಯ್ದಿದ್ದ ಅವ, ಅವ್ರ ರೊಕ್ಕ ಪಿಟ್ಟದು. ಈ ಸಲ ಏನ್ ಹತ್ತು ಸಾವಿರ ಒಯ್ತನ್ಲ, ಅದೆಲ್ಲ ತುಂಬಾ ರೊಕ್ಕ.
ಹಾ ಇಟ್ಟಪ್ಪ ಬೂಚೆ.
ರೊಕ್ಕ ಹೆಂಗ್ ಕೊಟ್ಟ ನೋಡ.
ಐನೂರು ರೂಪಾಯಿ ಕೊಡ್ರಿ ನಂಗೂ.
ಎದಕ್ಲೇ?
ಆ ಮತ್ ನಾನ ನೆನಪ್ ಮಾಡ್ಸೀನಿ ಇಲ್ರಿ.
ಸಂಜೆ ಕೊಡ್ತೇನೆ ತಗೋ, ಹಿಡ್ಕೋ ಛತ್ರಿ ಒಂದ್ ನಿಮಿಷ. ಎಲ್ಲೋಗ್ಯಾರ ಇವ್ರು ಬಾಡನ್ಕಾರ?
ನಂಗೂ ಕಾಣಿಸ್ಕೊಳ್ರಿ. ಬಾಳ ಮಕ್ಕಳ ಅಲ್ಲೇ ಮಕ್ಕೊಂಡಾರ ನೋಡ್ರಿ.
ಇಲ್ಲಿ ಮಕ್ಕೊಂದಾರ ನೋಡು ತೆರಗ್.
ಕೆಲ್ಸ ಮಾಡೋ ಪದ್ಧತಿ ನೋಡ್ರಿ ಅವ್ರು.
ಅದ ಹೇಳತ್ತೆ ನಾನು, ಕೆಲ್ಸ ಮಾಡಕ್ ಬರ್ತಾರ ಏನ ಮಕ್ಕೊಳಕ್ ಬರ್ತಾರ ಅವ್ರ?
ಮಲಕ್ರ ಸುಮ್ಮ ಹೋಗ್ರಿ, ಬಾಯ್ ಬಿಡ್ಬ್ಯಾಡ್ರಿ, ಹೋಗ್ದಂಗ್ ಕೊಡ್ರಿ ಅವ್ರಿ.
ಆಯ್ತು ಆಯ್ತು. ಫ್ಯಾನ್ ಗಾದಿ ತೊಂಬರ್ಲಿನ?
ಏ ಸಕರ ಏನಿಲ್ರಿ ಒಂದ್ ಸ್ವಲ್ಪ ಹಂಗ
ಇಲ್ಲೇನ ಕೆಲ್ಸ ಮಾಡಕ್ ಬರ್ತೀರ ಏನ್ ಪುಕ್ಷಟಿ ಪೇಮೆಂಟ್ ತಗೋಕ್ ಬರ್ತೀರ?
ಅಲ್ರಿ, ರೆಸ್ಟ್ ಮಾಡೋದ್ ಬ್ಯಾಡ ಅನ್ರಿ. ನಾವ್ ಏನ್ ಕೆಲಸ ಮಾಡೋದಂದ್ರ ಮಷಿನ್ ಅನ್ರಿ ನಾವ್.
ಏನ್ ರೆಸ್ಟ್? ಎರಡಕ್ ಹೋಗ್ ಬಂದ್ರ ರೆಸ್ಟ್? ಎಟ್ ರೆಸ್ಟ್ ಮಾಡ್ತೀರ್ಲಿ ನೀವು?
ಏನ್ ಮಾಡೋದು ಬಿಡ್ರಿ ಮಾಲಕ್ರ, ಕೆಲ್ಸ ಒಂದ್ ಬಾಳ್ ಮಾಡಕ್ ಆಗ್ತಾಕ್ತಿರಿ ನೀವು, ಬಡವ್ರ ಬಾಳೆ ರೀ ನಮ್ದು.
ಏನ್ ಮಾಡ್ಬೇಕ್ರಿ?
ಹಂಗಂದ್ರ ನಾನು ಮುಂದಿನ ತಿಂಗಳು ಪೇಮೆಂಟ್ ಕೊಡ್ತೇನೆ ತಗೋ ನಿಮ್ದೆ.
ಏ ಇಲ್ ತಗೋರಿ ಮಾಲಕ್ರ.
ಏ ಸೊಕರ ಮಾಡ್ತೇವಿ ಬಿಡ್ರಿ ಕೆಲ್ಸ.
ಹಾ ಮತ್ತೆ ರೊಕ್ಕ ಬಂದಾವೀಗ ನಂಗೀಗ ಒಂದ್ ಹತ್ತು ಸಾವಿರ ರೂಪಾಯಿ.
ಏ ನೋಡ್ರಿ ನೀವ್ ಹಂಗ ಏನ
ನಂಗೂ ಐದ್ನೂರ.
ಏನ್ ಲೇನಿ ಐದ್ನೂರ ಐದ್ನೂರ ಅಂತ ಏನ್ ಮನೆ ಹತ್ತಿ ಸುಮ್ ಕುಂದಿರ್ತಿಲ್ಲ?
ನೋಡಿದ್ವಿ ಮಾಲಕ್ ಹೆಂಗ್ ಬೈತಾನ.
ಏ ಅವ ಮಾಲಕ್ ಹೋಗಲ್ ಬಿಡ್ಲಿ, ಅವ ಭಯವ ಇವ್ ಏನ್ ಹುಡಿದಿ
ಏ ಅವ್ನ ಅವ್ನ ಏನು ನೋಡಾಕ ರೇಟ್ ಕಾಂತಾನ.
ಇದು ಇಟ್ಟಂಗಿ ತಗೊಂಡ್ ನೆತ್ತಾಗ ಹೇರ್ಬೇಕನ್ಸಾಗ್ತೈತ್ ನೋಡ್ಲಿ ಅಣ್ಣ ನಂಗ.
ಬ್ಯಾಡ ಬ್ಯಾಡ ಸುಮ್ನಿರ್ ಪಗಾರ ಆಗೋ ಮಟ.
ಏ ಲೇಪ ಇವಂದ ಬರ್ಲೇಪ, ಹೊಟ್ಟೆ ಹಸ್ವಾಗೈತಿ, ಊಟಾರ ಮಾಡಿ ಬರೋಣ.
ಏನ್ ಎಷ್ಟ್ ಕೆಲಸ ಮಾಡ್ಸ್ಕೊಂತಾನ ನಮ್ ಕಡೆ ಅವ.
ಮಾಲಕ್ರ ಯಾರದಾರ್ರಿ?
ಮಾಲಕ್ರೆ ನಾ ಏನ್ ಮಾಲಕ್ರಂಗ್ ಕಾಣತಿಲ್ಲೇನ್ರಿ?
ಮಾಲಕ್ರ ಹಂಗೇನಿಲ್ರಿ, ನಮ್ಗ ಐವತ್ತು ಸಾವಿರ ಇಟ್ಟಂಗಿ ಬೇಕಾಗ್ಯಾವ್ರಿ ಮನಿ ಕಟ್ಲಾಕ ಚಲೋ.
ಐವತ್ ಸಾವಿರ.
ಡಿಚ್ಚಗ್ ಡಿಚ್ಚಗ್ ಡಿಚ್ಚ.
ತಡ್ರಿ ತಡ್ರಿ, ಹಂಗೇನ್ ಮಾ ಚಲೋ ಇಟ್ಟಂಗಿ ಬೇಕಾ, ಎಲ್ಲಿ ಸಿಗ್ತಾವ್ರಿ ನಮ್ಗ?
ಹಾ ಎಲ್ ಸಿಗ್ತಾವ? ನಮ್ ಕಡೆ ಸಿಗ್ತಾವ, ಬ್ಯಾರೆಯವ್ರ ಕಡೆ ಎಲ್ ಸಿಗ್ತಾವ ನಿಂಗ್ ಚಲೋ ಇಟ್ಟಂಗಿ? ಏ ಹಾಕ್ಬಿಡ್ ತಲಿ ಮ್ಯಾಲ್ ಬಂದೆ, ಸ್ವಲ್ಪ ಸಮಾಧಾನ ಮಾಡೆ.
ಏಪ್ಪ ನಿಮ್ಮ ಬ್ಯಾಡ ಮರ, ಬ್ಯಾರೆ ಕಡೆ ಎಲ್ಲಿ ಸಿಗ್ತಾವ ಇಟ್ಟಂಗಿ?
ನಮ್ಮು ಬೇಡ, ಎದಕ್ಕ?
ನಿಮ್ ಇಟ್ಟಂಗಿಲೆ ಪ್ಯಾಕೆಟ್ಸ್ ಕೊಟ್ಟು ಕಟ್ಟಂಗಿಲ್ಲ ನಾ.
ಆ ನಿನ್ ಸಂಬಂಧ ಒಳ್ಳೇದಲ್ಲ, ಅರಿಷ್ಟದಿಲ್ಲ ನೀ ಬಾಳೆ.
ಏ ನಂಗ ಹೊಡಿತಲ್ಲ.
ಸುಗೋ ಎರಡ್ ಸಾವಿರ ರೂಪಾಯಿ ಅವ್ನ್ ಡೀಸೆಲ್ ಬೆಳೆಗ್ ರೊಕ್ಕ ಕೊಟ್ಟಿರ್ಕಿಲ್ಲ, ತಗೋ ಡೀಸೆಲ್ ಹಾಕಸ ನಾವು.
ಭಾಳ ಕೆಲಸ ಆತ್ಲಿಪ್ಪ ಆದ್ರು.
ತಮ್ಮ, ಏನ್ ಕೆಲಸ ಮಾಡ್ತೀರಿ ನೀವು?
ನಾವ್ ಇಟ್ಟಂಗಿ ಗಾಡಿ ಲೋಡ್ ಮಾಡ್ತೇವ್ರಿ.
ಒಂದ್ ದಿನಕ್ಕೆ ಎಷ್ಟು ಪೇಮೆಂಟ್ ಕೊಡ್ತಾರೆ ನಿಮ್ಗೆ?
ಆ
ಏ ಆರ್ನೂರ್ ಕೊಡ್ತಾರ್ರಿ.
ಆರ್ನೂರ್ ಕೊಡ್ತಾರ್ರಿ.
ಆರ್ನೂರ?
ಹಾ ರೀ.
ನಾ ಏಳ್ನೂರು ಕೊಡ್ತೀನಿ, ಬಂದು ಬಿಡಲ್ಲ.
ಏ ಬಾಲಿ, ಅವ ನೋಡಿದ್ರ ಮಾಲಕ್ ಕಂಜೂಸ್ ಸುಳೆ ಮಗ, ಬರೋ ಐದ್ನೂರ್ ರೂಪಾಯಿ ಎರಡ್ ಎರಡು ತಿಂಗಳು ಬಿಟ್ಟು ಕೊಟ್ಟು ಕೊಡ್ತಾನ.
ಹ್ಮ್ ಹ್ಮ್
ಹಾ ಹೆಂಗಾದ್ರು ಇಲ್ಲೇ ಜಾಸ್ತಿ ಕೊಡ್ತಾನ ಅಂದಾರ, ಇಲ್ಲೇ ಹೋಗ್ಬಿಡೋಣ.
ಹ್ಮ್ ಸುಮ್ಮ ಮುಕ್ಳಿ ಮುಚ್ಕೊಂಡು ಸುಮೀರ್ ಐದ ಐದ ಅನ್ಬೇಡ, ನಾ ಆರ್ನೂರ್ ಅಂದೇನೀಗ ಸುಮೀರ್ನೆ.
ಇಲ್ಲ ಇಲ್ಲ ಇಲ್ಲ, ಓಕೆ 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 ಓಕೆ.
ಹಾ ಬರ್ತೇವ್ ತಗೋರಿ.
ಏಳ್ನೂರು ರೂಪಾಯಿ ಕೊಡ್ತೀನಿ, ಮಾಲಕರು ಎಲ್ಲಿದಾರ?
ಮಾಲಕಿಗೆ ಕೇಳತ್ತಲ್ಲ ಇವೇ.
ಇಲ್ಲೇದೇನಿ ನನಗ ಕಂಜೂಸ್ ಸೊಳ ಮಗ ಅಂತೀರಿ?
ಏ ಇವ ಅಂದವ್ರಿಪ್ಪ, ನಾ ಅಂದಿಲ್ರಿ,
ಏ ನಾನ್ ಇಲ್ರಿ, ಅವ ಅಂದನ್ರಿ.
ನೀನ ಅಂದಿ ಕೇಳಿಸ್ಕೊಂಡೆ ನಾ ಎಲ್ಲ.
ಸುಳ್ಳು ಮಾತಾಡ್ತಿಲ್ಲ ಮಾಲಕರು ಕೇಳಿಸ್ಕೊಂಡಾರ ಕೇಳ.
ಅವ್ರಿಗೆ ಎದಕ್ ಕರ್ಸೇನಂತ ಮಾಡಿನ?
ಗೊತ್ತಿಲ್ರಿ ಮಾಲಕ್.
ನಿಮ್ ಚಾಳಿ ಹೆಂಗೈತೆ ಅಂತ ನೋಡಾಕ. ಈಗ ಇಲ್ಲೂ ಇಲ್ಲ ಅಲ್ಲೂ ಇಲ್ಲ, ನೀವ್ ಕೆಲ್ಸಕ್ ನಡ್ರಿ ಬಾಡ ಅನ್ಕಾರ.
ನಿನ್ ಸಲುವಾಗಿ ನಾನು ಕೆಲಸ ಬಿಟ್ಟೆ.
ಹೆಂಗ್ ಮಾಡುದ್ಲಿಗ ಹಾ ದೋಸ್ತ, ಇನ್ನೂ ಹದಿನೈದು ದಿನದ ಪಗಾರ ಕೊಡೋದೈತಮ್ಮ.
ಹೌದಪ್ಪ, ಸಾಲ ನಮ್ಗೆ ಬಾ.
ಇಸ್ಕೊಂಡ್ರ ಹಾ ಇಸ್ಕೊಂಡ್ರ ಬರೋಣ ಮಾಲಕ್ರ. ಅದ್ ಹದಿನೈದು ದಿನದ ಪಗಾರ ಕೊಡ್ರಿ ಮಾಲಕ್ರ, ಉಳ್ದಿದ್ದು.
ಏ ಕೊಡಕಾಗುಲ್ಲ.
ಮಾಲಕ
ತಪ್ಪಾತ್ರಿ.
ಏ ಏ, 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 ಏ,
ಮಾಲಕ. ಮಾಲಕ.
ಏ, ಹೋಗ್ಲೇ, ಯಾರ್?